ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. 18ನೇ ಲೋಕಸಭಾ ಚುನಾವಣೆ ಅಂತೂ ಇಂತೂ ಮುಗಿಯಿತು. ಇವತ್ತು ಫಲಿತಾಂಶ ಬಂತು. ಏನೇನು ಸರ್ವೆ ಆಗಿತ್ತು, ಆ ಎಲ್ಲ ಸರ್ವೆಗಳು ತಲೆ ಕೆಳಗಾಗಿತ್ತು. ಅಷ್ಟರ ಮಟ್ಟಿಗೆ ಇವತ್ತಿನ ಈ ಬಾರಿ 18ನೇ ಲೋಕಸಭಾ ಚುನಾವಣೆಯನ್ನು ನೋಡಿದ್ದೀವಿ ನಾವು. ಮತ್ತು ಏನು ರಿಸಲ್ಟ್, NDA ಸ್ಪಷ್ಟವಾದಂಥ ಆಡಳಿತವನ್ನು ಮಾಡುತ್ತೆ ಅಂದರೆ ಇವತ್ತು ಎಲ್ಲಿ ಮಟ್ಟಕ್ಕೆ ಬಂದಿದೆ ನೋಡಿ, 300 ದಾಟಲಿಲ್ಲ, ಆ ಪರಿಸ್ಥಿತಿ ಇದೆ. ಕಾಂಗ್ರೆಸ್ಸು ಹೀನಾಯವಾಗಿ ಸೋಲತ್ತೆ ಅಂದರು, ಅದು ಆಗಲಿಲ್ಲ. ಸರ್ವೆ ಎಲ್ಲ ಸುಳ್ಳಾಯಿತು. ಕರ್ನಾಟಕದ 28 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನವರು 15ರಿಂದ 20 ಬರ್ತೀವಂದರು, ಆಗಲಿಲ್ಲ. ಸರ್ವೆಗಳು 8ರಿಂದ 10 ಹೇಳಿತ್ತು. ಆದರೆ ಕರ್ನಾಟಕದ ವ್ಯವಸ್ಥೆಯಲ್ಲಿ ನಾವು ನೋಡಿದಾಗ 28 ಕ್ಷೇತ್ರಗಳ ಪೈಕಿ 9 ಕಾಂಗ್ರೆಸ್ಸು, 17 BJP, 2 JDS, ಅವೆರಡು ಮಿತ್ರ ಪಕ್ಷಗಳು. ಈಗ ಒಟ್ಟು ನಾವು ನೋಡೋದಾದರೆ ಕರ್ನಾಟಕದ 28 ಕ್ಷೇತ್ರಗಳಲ್ಲಿ ಇದುವರೆಗಿಂದ 9, 19, ಅಂದರೆ BJP JDS ಮೈತ್ರಿ ಪಕ್ಷಗಳು 19, ಕಾಂಗ್ರೆಸ್ಸು 9. ಅದರಲ್ಲಿ ವಿಶೇಷವಾಗಿ ಅಂದರೆ ಉತ್ತರ ಕರ್ನಾಟಕವನ್ನು ನಾವು ನೋಡಿದ್ರೆ 3 ಮಂದಿ ಮಾಜಿ ಮುಖ್ಯಮಂತ್ರಿಗಳು ನಿಂತ್ಕೊಂಡಿದ್ರು. ಮಂಡ್ಯದಲ್ಲಿ ಕುಮಾರಸ್ವಾಮಿಯವರು, HD Kumaraswamy, Jagadish ಶೆಟ್ಟರು ಬೆಳಗಾವಿಯಲ್ಲಿ, ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಬಸವರಾಜ ಬೊಮ್ಮಾಯಿಯವರು, 3 ಜನ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಿಗೆ ಮಣೆ ಹಾಕಿದ್ದಾರೆ, ಮತದಾರರು ಗೆದ್ದಿದ್ದಾರೆ. ವಿಶೇಷವಾಗಿ ನಾನು ಹೇಳೋದು ಗದಗ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಗೆದ್ದಿದ್ದು ಒಂದು ಮಿರಾಕಲ್, ಆಶ್ಚರ್ಯಕರ. ಯಾಕಂತ ಕೇಳಿದರೆ ಪ್ರಭಾವಿ ಸಚಿವರು ಶಿವಾನಂದ ಪಾಟೀಲರು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಗದಗ ಜಿಲ್ಲೆಗೆ HK ಪಾಟೀಲರು ಉಸ್ತುವಾರಿ ಸಚಿವರಿದ್ದಾರೆ. ಕಾಂಗ್ರೆಸ್ಸಿನ ಆನಂದ ಸ್ವಾಮಿ ಗಡ್ಡದೇವರಮಠ ಅವರಿಗೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡಿಸಿದವರು HK ಪಾಟೀಲರು ಅನ್ನುವಂಥ ಚರ್ಚೆಗಳಿದೆ. ಅದು ಎಲ್ರಿಗೂ ಗೊತ್ತು. ಹೈಕಮಾಂಡ್ನಲ್ಲಿ ಹೇಳಿ ಅವರನ್ನು ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ. ಆದರೆ ಇವತ್ತಿನ ರಿಸಲ್ಟ್ ನೋಡಿದ್ರೆ ಏನಾಯಿತು ಅನ್ನೋದು ಸ್ಪಷ್ಟ ಗೊತ್ತಾಗತ್ತೆ. ಇಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಭರ್ಜರಿ ಗೆಲುವು 41,000 ಮತಗಳ ಅಂತರದಿಂದ, 41,998 ಮತಗಳ ಅಂತರದಿಂದ ಬಸವರಾಜ ಬೊಮ್ಮಾಯಿ ಅವರು ಗೆದ್ದಿದ್ದಾರೆ. 2009ರಿಂದ 2019ರವರೆಗೆ, ಅಂದರೆ ಇದುವರೆಗೆ 3 ಬಾರಿ ಚುನಾವಣೆಯಲ್ಲಿ BJP ಗೆಲುವು ಸಾಧಿಸಿತ್ತಿಲ್ಲ. ಶಿವಕುಮಾರ್ ಉದಾಸಿ ಅವರು ಹ್ಯಾಟ್ರಿಕ್ ಗೆಲುವು. ಈಗ ಮತ್ತೆ BJP ಮಡಲಿಗೆ ಈ ಹಾವೇರಿ ಲೋಕಸಭಾ ಕ್ಷೇತ್ರ ಸೇರಿಕೊಂಡಿದೆ. ಬೊಮ್ಮಾಯಿಯವರು ಬೊಂಬಾಟದ ಗೆಲುವನ್ನು ಗೆದ್ದಿದ್ದಾರೆ.
ಹೆಂಗೆ ಅನ್ನೋದು ಒಂದು ಚರ್ಚೆ, ವಿಶ್ಲೇಷಣೆ ಮಾಡೋದು. ಈಗ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಒಬ್ಬರು ಯುವಕ, ಹೊಸ ರಾಜಕಾರಣದ ವ್ಯವಸ್ಥೆಯಲ್ಲಿ ಹೊಸದಾಗಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಅವರು ನಿಂತ್ಕೊಂಡಿದ್ರು ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ. ಅವರಿಗೆ 6,60,191 ಮತಗಳು ಬಂದಿದ್ದಾವೆ. 6,60,191 ಅತ್ಯಂತ ವ್ಯವಸ್ಥಿತ, ಇಲ್ಲ ಯಾರಿಗೂ ಪರಿಚಯ ಇಲ್ಲ ಅಂದರು, ಅಷ್ಟು ಮತಗಳನ್ನು ಪಡೆದಿದ್ದಾರೆ. ಇನ್ನು ಬೊಮ್ಮಾಯಿ ಅವರಿಗೆ 77,02,189 ಮತಗಳು ಬಂದಿವೆ. ಇವರು ಮಾಜಿ CM, ಗೃಹ ಸಚಿವರಿದ್ದರು, ಆಮೇಲೆ ಇರಿಗೇಷನ್ ಮಿನಿಸ್ಟರ್ ಇದ್ದರು, 4 ಬಾರಿ ವಿಧಾನಸಭೆಗೆ ಆಯ್ಕೆ ಆಗಿದ್ದಾರೆ, 2 ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆ ಆಗಿದ್ದಾರೆ, ಮುಖ್ಯಮಂತ್ರಿಗಳಾದವರು. ಇಂಥವ್ರ ವಿರುದ್ಧ ಆನಂದ್ ಸ್ವಾಮಿ ಇವತ್ತು ಇಷ್ಟು ಮತಗಳನ್ನು ತಗೊಂಡಿದ್ದಾರೆ. ಆನಂದ್ ಸ್ವಾಮಿಗೆ ಪ್ಲಸ್ ಆಗಿದ್ದು ಸಿರಟ್ಟಿಯಲ್ಲಿ ಪ್ಲಸ್ ಆಗಿದೆ. 6,936 ಮತಗಳನ್ನು ಹೆಚ್ಚಿಗೆ ಪಡೆದಿದ್ದಾರೆ. ಇಲ್ಲಿ BJP ಶಾಸಕರಿದ್ದರು ನೋಡಿ, ಇದು ಎಂಥ ವಿಶೇಷ. BJP ಶಾಸಕರಿದ್ದಾರೆ ಇಲ್ಲಿ, ಡಾಕ್ಟರ್ ಚಂದ್ರು ಲಮಾಣಿ, ಸಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಇಲ್ಲಿ ಕಾಂಗ್ರೆಸ್ ಲೀಡ್ ಆಗಿದೆ. ಇನ್ನು ಗದಗ್, ಇಲ್ಲಿ HK ಪಾಟೀಲರು ಉಸ್ತುವಾರಿ ಸಚಿವರು, ರಾಷ್ಟ್ರೀಯ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು. ಈ ಕ್ಷೇತ್ರದಲ್ಲಿ BJPಗೆ 10,509 ಓಟು ಮತಗಳು ಜಾಸ್ತಿ ಬಂದಿದೆ ಬೊಮ್ಮಾಯಿ ಅವರಿಗೆ. ನೋಡಿ, ಇಲ್ಲಿ ಕಾಂಗ್ರೆಸ್ಸಿನ ಶಾಸಕರು, ಶಿರಹಟ್ಟಿ ಶಾಸಕರು BJP ಇದ್ರೆ ಅಲ್ಲಿ 6,936 ಕಾಂಗ್ರೆಸ್ ಅಭ್ಯರ್ಥಿಗೆ ಪ್ಲಸ್ ಆಗಿದೆ. ಇಲ್ಲಿ ಕಾಂಗ್ರೆಸ್ಸಿನ ಉಸ್ತುವಾರಿ ಇವರು ಏನು ಸಚಿವರು, ಕಾಂಗ್ರೆಸ್ಸಿನ ಶಾಸಕರು ಮತ್ತು ಪ್ರಭಾವಿ ನಾಯಕರು HK ಪಾಟೀಲರು ಗದಗ ವಿಧಾನಸಭಾ ಕ್ಷೇತ್ರದಲ್ಲಿ BJPಗೆ 10,509 ಮತಗಳು ಜಾಸ್ತಿ ಆಗಿದೆ, ಲೀಡ್ ಕೊಟ್ಟಿದ್ದಾರೆ. ಇದು ಬಹಳಷ್ಟು ಪ್ರಮುಖವಾಗಿದ್ದು. ರೋಣದಲ್ಲಿ 3,309, ಅಲ್ಲಿ ಮೈನಸ್ BJPಗೆ. ಸೊ ಇವನ್ನೆಲ್ಲ ನೋಡಿ, ಹಾನಗಲ್ಲು, ಆಮೇಲೆ ಹಾನಗಲ್ದಲ್ಲಿ ಇವ್ರಿಗೆ ಏನು BJPಗೆ ಲೀಡ್ ಆದಂಥದ್ದು ಅಂದರೆ ಗದಗು, ಆಮೇಲೆ ಹಾನಗಲ್ಲು, ಹಾವೇರಿ, ಬ್ಯಾಡಗಿ, ಹಿರೇಕೆರೂರು, ರಾಣೆಬೆನ್ನೂರು. ಆಮೇಲೆ ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡ್ ಆಗಿದ್ದು ಅಂದರೆ ಸಿರಹಟ್ಟಿ, ರೋಣ ಮತ್ತು ಸ್ವಲ್ಪ ಮಟ್ಟಿಗೆ ಹಾವೇರಿ. ಇವು ಒಂದು ವೇಳೆ ಅಕಸ್ಮಾತ್ ಒಂದು ವೇಳೆ ಇಲ್ಲಿ ಗದಗ್ ನೋಡ್ರಿ ಎಷ್ಟು ಅಂದರೆ HK Patil ಇರುವಂಥದ್ದು ಇಲ್ಲಿ 10,000 ಲೀಡ್ ಆಗಿದೆ BJPಗೆ. ಮೊದಲೇ ಹೇಳ್ತಿದ್ರು ಹೊಂದಾಣಿಕೆ ಹಾಗೆ ಹಿಂಗೆ ಅಂತ. ಯಾಕಾಯ್ತು ಅಂದರೆ ಇಲ್ಲಿ ಉಸ್ತುವಾರಿ ಯಾರು ತೊಗೊಂಡಿದ್ರು, CC Patil ಇದ್ರು, ಅನಿಲ್ ಮೆಣಸಿನಕಾಯಿ ಅವರು ಬಂದರು, ಅವರ ಪ್ರಯತ್ನ ಮತ್ತು ಅಹಿಂದ ಮತಗಳನ್ನು ಕೂಡಿಸುವಂಥ ಒಂದು ವ್ಯವಸ್ಥೆ ಬಂತು. ಸಂವಾದ, ಆಮೇಲೆ ಸಂವಿಧಾನ, ನಡೆ ನುಡಿ ಇವೆಲ್ಲ ಚಲವಾಯಿತು. ಸೊ ಹೀಗಾಗಿ ಅಹಿಂದ ಮತಗಳನ್ನು ಸೆಳೆಯುವಲ್ಲಿ ಇಲ್ಲಿ ಒಂದು ರೀತಿ ಯಶಸ್ವಿ ಆಗಿದ್ದಾರೆ ಅಂತ. ಸೊ ಹಾಗಾಗಿ ಇಲ್ಲಿ 10,500. ಈ ಹಿಂದೆ HK ಪಾಟೀಲರು ಮೊನ್ನೆ ಅಷ್ಟೇ ಹೇಳಿದ್ರು, ನಾವು 1.5 ಲಕ್ಷದಿಂದ ಲೀಡ್ನಲ್ಲಿ ಬರ್ತೇವೆ ಅಂತೇಳಿ. ಗದಗ ವಿಧಾನಸಭಾ ಕ್ಷೇತ್ರದಲ್ಲಿ 20,000 ಲೀಡ್ ಕೊಡ್ತೇವೆ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವ್ರಿಗೆ ಅಂತ ಹೇಳಿದ್ರು. ಆದರೆ 10,000, 10,500 ಮೈನಸ್ ಇದೆ.
BJP plus ಇದೆ ಗದಗ್ ವಿಧಾನಸಭಾ ಕ್ಷೇತ್ರ. ಸೊ ಇನ್ನು ಹಿರೇಕೆರೂರಲ್ಲಿ ವಿಪರೀತವಾದಂಥ ಪ್ಲಸ್ ಬಿಜೆಪಿಗೆ 18,000 ಲೀಡ್ ಕೊಟ್ಟಿದ್ದಾರೆ. ಕಾರಣ ಅಂದರೆ ಅಲ್ಲಿ ಸಾದರು ಜಾಸ್ತಿ ಇದ್ದಾರೆ, ಅಲ್ಲಿ ಕಾಂಗ್ರೆಸ್ನವರು ಕೂಡ ಇವರಿಗೆ ಸಾಥ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರಾಣೆಬೆನ್ನೂರಲ್ಲಿ 6,500, ಆಮೇಲೆ ಹಾವೇರಿಯಲ್ಲಿ, ಆಮೇಲೆ ಹಾನಗಲ್ ನೋಡ್ರಿ, ಹಾನಗಲ್ ಅಲ್ಲಿ ಕಾಂಗ್ರೆಸ್ಸಿನ ಶಾಸಕರು ಇದ್ದಾರೆ, ಮಾನೆ ಅವರು ಭಯಂಕರ ಲೀಡ್ ಕೊಡ್ತೇವೆ ನಾವು ಅಂತ ಹೇಳಿದ್ರು. ಆದರೆ ಅಲ್ಲಿ ಲೀಡು BJP ಬಂದಿದೆ 9,000, ಹೆಚ್ಚು ಕಡಿಮೆ ಅಂದರೆ 8,924. ಅಂದರೆ ಇವನ್ನೆಲ್ಲ ನಾವು ನೋಡಿದಾಗ ಇದು ಈಗ ಕೆಲವರು ಹೇಳ್ತಾರೆ ಹೊಂದಾಣಿಕೆ ರಾಜಕಾರಣ ಅದು ಇದು ಅಂತ, ಅದನ್ನು ಒಪ್ಕೊಳ್ಳೋದಿಲ್ಲ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಅವರು. ಇದನ್ನೆಷ್ಟು ಪ್ರಾಮಾಣಿಕವಾಗಿ ನಾವು ಇದು ಮಾಡಿದ್ದೇವೆ ಅಂತ. ನೋಡ್ರಿ, ಫಸ್ಟು ಲೀಡ್ ಕೊಟ್ಟಿದ್ದು BJPಗೆ ಹಿರೇಕೆರೂರು, ಸೆಕೆಂಡ್ ಸ್ಥಾನದಲ್ಲಿ ಇರೋದೇ ಗದಗ, ಗದಗ ವಿಧಾನಸಭಾ ಕ್ಷೇತ್ರ. ಗದಗ ವಿಧಾನಸಭಾ ಕ್ಷೇತ್ರದಲ್ಲಿ HK ಪಾಟೀಲ್ರಿದ್ದಾರೆ. ಇಲ್ಲಿ ಸೋಲು ಕಾಂಗ್ರೆಸ್ಗಾಯಿತು, ಇಲ್ಲಿ ಮೈನಸ್ ಆಯಿತು ಕಾಂಗ್ರೆಸ್ಗೆ 10,500. ಅದು ಪ್ಲಸ್ ಆಗಿದ್ರೆ ಇಲ್ಲಿ ಲೀಡ್ ಕಡಿಮೆ ಆಗ್ತಿತ್ತು. ಇಲ್ಲಿ ಕಾಂಗ್ರೆಸ್ಸಿನ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 7 ವಿಧಾನಸಭಾ ಕ್ಷೇತ್ರದ ಶಾಸಕರು ಕಾಂಗ್ರೆಸ್ನವರಿದ್ದಾರೆ, ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ದಾಗ್ಯೂ ಸಹ ಹೆಂಗೆ ಗೆಲ್ತಾರೆ ಬೊಮ್ಮಾಯಿ ಅವರು ಅನ್ನೋದು ಒಂದು ಪ್ರಶ್ನೆ ಇತ್ತು. ಮತ್ತು ಹೆಂಗೆ ಇದು, ಹೆಂಗೆ ಇಲ್ಲಿ ಗದಗ ವಿಧಾನಸಭಾ ಕ್ಷೇತ್ರ HK ಪಾಟೀಲರು ಟಿಕೆಟ್ ಕೊಡಿಸಿದವರು ಗೆಲ್ಲಿಸಬೇಕಾಗಿತ್ತು, ಅವರು ಗೆಲ್ಲಿಸ್ಕೊಂಡ್ ಬರ್ತೇವೆ ಅಂತ ಹೇಳಿದ್ದಾರೆ. ಆದರೆ 3 ಬಾರಿಯ ಚುನಾವಣೆಗಳನ್ನು ನೋಡಿದಾಗ ನೋಡ್ರಿ, 2009ರಲ್ಲಿ 87,000 ಲೀಡ್ ಗೆದ್ದಿದ್ರು ಉದಾಸಿ ಅವರು, 2014ರಲ್ಲಿ 87,000 ಮತಗಳ ಅಂತರದಿಂದ ಗೆದ್ದಿದ್ರು ಉದಾಸಿ ಅವರು. ಮೂರನೇ ಬಾರಿ 2019ರಲ್ಲಿ 1,40,000 ಮತಗಳ ಅಂತರದಿಂದ ಉದಾಸಿ ಅವರು ಗೆದ್ದಿದ್ರು. ಆದರೆ ಈ ಬಾರಿ 2024ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು 41,998 ಅಂದ್ರೆ 42,000 ಲೀಡ್ನಲ್ಲಿ ಬಂದಿದ್ದಾರೆ. ಈ ಲೀಡ್ಗೆ ಅವ್ರ ಗೆಲುವಿಗೆ ಕಾರಣ ಅಂದರೆ ಗದಗು, ಆಮೇಲೆ ಹಿರೇಕೆರೂರು, ರಾಣೆಬೆನ್ನೂರು ಇವರೆಲ್ಲ. ಮತ್ತು 10,000 ಮತಗಳು, 10,831 ಮತಗಳು ನೋಟಾ ಬಿದ್ದಿವೆ, ನೋಟಾ. ಅದರ್ಸ್ 30,000 ತೊಗೊಂಡಿದ್ದಾರೆ. ಇವನ್ನೆಲ್ಲ ಲೆಕ್ಕ ಹಾಕಿದರೆ ಇಲ್ಲಿ 30,000, ಇದು ಒಂದು 10,000, 11,000 ನೋಟಾ ಪ್ಲಸ್ ಆಗಿದ್ದರೆ ಕಾಂಗ್ರೆಸ್ ಗೆಲುವು ಗ್ಯಾರಂಟಿ ಇತ್ತು. ಎಲ್ಲೋ ಒಂದು ಕಡೆ ಸೋಲುವ ಇಲ್ಲೇನು ಅಂದರೆ ಇವತ್ತು ನಡೀತಕ್ಕಂಥಂದ್ರೆ ಅನುಭವ ಮತ್ತು ಅನುಕಂಪಕ್ಕೆ ಇಲ್ಲಿ ಒಂದು ಚಾಲೆಂಜ್ ಇತ್ತು. ಆದರೆ ಒಟ್ಟಾರೆ ಏನೋ ಆಗಲಿ, ಆನಂದ್ ಸ್ವಾಮಿ ಗಡ್ಡದೇವರ ಟಿಕೆಟ್ ಕೊಟ್ಟಾಗ, ಕಾಂಗ್ರೆಸ್ ಅವರಿಗೆ ಟಿಕೆಟ್ ಕೊಟ್ಟಾಗ ಎಲ್ಲರೂ ಹಾಸ್ಯವನ್ನು ಮಾಡಿದ್ರು. ಇದು ಡೆಮಿ ಕ್ಯಾಂಡಿಡೇಟು, ಗೋಲ್ಮಾಲ್ ಐತಿ ಇಲ್ಲಿ, ಸುಮ್ಮನೆ ಹೆಸರಿಗೆ, ಹಿಂಗೆಲ್ಲ ಚರ್ಚೆ ಆಗಿತ್ತು. ಆದರೆ ಇವತ್ತು ಅವ್ರ ಮತಗಳನ್ನು ತಗೊಂಡಂಥದ್ದನ್ನು ನೋಡಿದರೆ 6,60,191 ಮತಗಳನ್ನು ಪಡೆದಿದ್ದಾರೆ ಅಂದರೆ ಎಷ್ಟರ ಮಟ್ಟಿಗೆ ಅವರು ಕಾಂಪಿಟೇಷನ್ ಕೊಟ್ಟಿದ್ದಾರೆ ಅನ್ನೋದು ಸ್ಪಷ್ಟ ಆಗತ್ತೆ. ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿಗಳಿವರು, ಆಮೇಲೆ ಮಾಜಿ ಗೃಹ ಸಚಿವರು, ಆಮೇಲೆ ಇರಿಗೇಷನ್ ಮಿನಿಸ್ಟ್ರು, 4 ಬಾರಿ ವಿಧಾನಸಭಾ ಕ್ಷೇತ್ರದ ಏನು ಶಾಸಕರಾದವರು, ವಿಧಾನ ಪರಿಷತ್ತಿನಲ್ಲಿ ಶಾಸಕರಾದವರು, ಇಷ್ಟೆಲ್ಲ ಇದ್ದಾಗ ಅವ್ರಿಗೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಆನಂದ ಸ್ವಾಮಿ ಗಡ್ಡದೇವರ ಮಠ. 41,998 ಮತಗಳ ಅಂತರದಿಂದ ಸೋತಿದ್ದಾರೆ. ಆದರೆ ಅವರು ಗೆದ್ದು ಸೋತಾರೆ, ಬೊಮ್ಮಾಯಿ ಅವರು ಸೋತು ಗೆದ್ದಾರೆ. ಈ ಅವರ ರಾಜಕೀಯ ಅನುಭವ, ಈ ರಾಜಕೀಯ ಅನುಭವವನ್ನು ನೋಡಿದರೆ, ಇನ್ನು ಎಚ್ ಕೆ ಪಾಟೀಲರು, ಆಮೇಲೆ ಏನು ಈ ಎಲ್ಲ ಶಾಸಕರಿದ್ದಾರಲ್ಲ ವಿಧಾನ ಸಭೆಯಲ್ಲಿ 7 ಜನ ಶಾಸಕರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು, ಅವ್ರಿಗೆ ಮಾನ್ಯತೆ ಜನ ಎಷ್ಟು ಕೊಟ್ಟಿದ್ದಾರೆ, ಮತದಾರ ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಚುನಾವಣೆ ಇವರಿಗೆಲ್ಲ ಸೂಚನೆ ಕೊಟ್ಟಿದೆ, ನಿಮ್ಮ ಆಡಳಿತ ಸರಿ ಇಲ್ಲ, ಸುಧಾರಿಸ್ಕೊಳ್ಳಿ ಅಂತ ಈ ಮತವನ್ನು ಹಾಕುವ ಮೂಲಕ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಶಿರಹಟ್ಟಿ ಅಂತೂ ಬಿಜೆಪಿ ಶಾಸಕರಿದ್ದರೂ ಕೂಡ ಪುಣ್ಯಾತ್ಮರು ಉಪಯೋಗ ಇಲ್ದಂಗೆ ಆಯಿತು. ಅಲ್ಲಿ ಹೆಚ್ಚು ಕಡಿಮೆ 7,000 ಮತಗಳು ಬಿಜೆಪಿ ಬರಲಿಲ್ಲ, ಲೀಡ್ ಸಿಕ್ಕಿದ್ದು ಕಾಂಗ್ರೆಸ್ಗೆ. ಅವ್ರಿಗೂ ಕೂಡ ಎಚ್ಚರಿಕೆ ಗಂಟೆ ಇದು. ಸೊ ಒಟ್ಟಾರೆ ಇವತ್ತಿನ ಚುನಾವಣೆಯನ್ನು ನಾವು ನೋಡಿದಾಗ ರಾಷ್ಟ್ರದಲ್ಲಿ ರಾಷ್ಟ್ರಮಟ್ಟದ ವ್ಯವಸ್ಥೆ, ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ಅಲ್ಲಿ ಇಲ್ಲಿ ಇವರು ಕೂಡ ಕಾಂಗ್ರೆಸ್ನವ್ರು ನಾವು ರಾಜಕೀಯ ಏನೋ ಸರ್ಕಾರ ರಚನೆ ಮಾಡಬೇಕಂತ ಅವ್ರ ಜೊತೆಗೆ ಇವ್ರ ಜೊತೆಗೆ ಮಾತಾಡ್ತಾ ಇದ್ದಾರೆ. ಬಿಜೆಪಿ ನೇತೃತ್ವದ NDA government ಈಗ ಮತ್ತೆ ಪುನಃ ಸರ್ಕಾರ ರಚನೆ ಮಾಡಲಿಕ್ಕೆ ಅವರು ಕಸರತ್ತು ಮಾಡ್ತಾ ಇದ್ದಾರೆ. ಈ ಕಡೆ ಕಾಂಗ್ರೆಸ್ನಲ್ಲಿ 28 ಕ್ಷೇತ್ರಗಳ ಪೈಕಿ ಆಡಳಿತಾರೂಢ ಕಾಂಗ್ರೆಸ್ನ ವ್ಯವಸ್ಥೆಯಲ್ಲಿ 9 ಸೀಟ್ಗಳು ಬಂದಿದ್ದಾವೆ. 19 BJP JDS plus ಇದೆ ಇಲ್ಲಿ. ಸೊ ಹಾಗಾಗಿ ಈ ಕಾಂಗ್ರೆಸ್ಸಿನ ಆಡಳಿತ ನೋಡ್ರಿ, ಗ್ಯಾರಂಟಿ ಏನೂ ಆಗಲಿಲ್ಲ ಇಲ್ಲಿ, ಕೈ ಹಿಡಿಲಿಲ್ಲ ಕಾಂಗ್ರೆಸ್ಸಿಗೆ. ಗ್ಯಾರಂಟಿಗಳು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಇನ್ನೆಲ್ಲ ಕೊಟ್ಟಿದ್ದಾರೆ, ಆದರೂ ಇವರಿಗೆ ಅಧಿಕಾರ ಅಂದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಕೈ ಹಿಡಿಲಿಲ್ಲ. ಸೊ ಅದರ ಯಾಕಂದರೆ DK Suresh ಅವರು ಸೋತರು, ಅಲ್ಲಿ ಡಾಕ್ಟರ್ ಮಂಜುನಾಥ್ ಗೆದ್ದರು, 3 ಮಂದಿ ಮಾಜಿ CMಗಳು ಗೆಲುವು ಸಾಧಿಸಿದ್ದಾರೆ. ಆಮೇಲೆ JDS main ಅವರು ಕೂಡ ತನ್ನ ಪವರನ್ನು ತೋರಿಸಿದೆ ಇಲ್ಲಿ. ಮುಂದೆ ಇನ್ನೇನು ಆಡಳಿತ ಕಾಂಗ್ರೆಸ್ಸಿನ ಈ ಸರ್ಕಾರದಲ್ಲಿ ಏನೇನು ಹೆಚ್ಚು ಕಡಿಮೆ ಆಗ್ತಾವೋ ಗೊತ್ತಿಲ್ಲ. ಕೇಂದ್ರದಲ್ಲಿ ಪ್ರಭಾವಿಯಾಗಿ ಈಗ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಅವರು ಈಗ ಪವರ್ಫುಲ್ ಆಗ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಪವರ್ಫುಲ್ ಇರುವಂಥ ಕಾಂಗ್ರೆಸ್ಸು ಕೊಟ್ಟ ಗ್ಯಾರಂಟಿ ಕೊಟ್ಟಂಥದ್ದು ಇದ್ದರೂ ಕೂಡ ಇಲ್ಲಿ ನೋಡಿ, ಇದು ಹಾವೇರಿ ಲೋಕಸಭಾ ಕ್ಷೇತ್ರವನ್ನು ನಾವು ಸೂಕ್ಷ್ಮವಾಗಿ ಪರಿಗಣಿಸಿದಾಗ 7 ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರು ಕಾಂಗ್ರೆಸ್ನವರೇ ಇದ್ದಾರೆ. ಆದರೆ ಗೆಲುವು ಆಗಲಿಲ್ಲ. ಗ್ಯಾರಂಟಿ ಕೊಟ್ಟಿದ್ದೀರಿ, ಹಾಗೆ ಹಿಂಗೆ ಎಲ್ಲಾನು ಹೇಳಿದಿರಿ, ಆದರೆ ಆಗಿದ್ದೇನು, ರಿಸಲ್ಟ್ ಬಂದಿದ್ದೇನು? ಬೊಮ್ಮಾಯಿಯವರು ಕೂಡ ಈಗ ಈ ಕ್ಷೇತ್ರದ ಕಡೆ ಹೆಚ್ಚು ಗಮನವನ್ನು ಕೊಟ್ಟು ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಬೇಕು. ಜನ ಏನೋ ಒಂದು ಅನುಕಂಪ, ಅನುಭವಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಆದರೆ HK ಪಾಟೀಲರು ಕೂಡ ಗದಗ ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ಸಿಕ್ಕಿದೆ ಇವರಿಗೆ, BJPಗೆ. ಅಂದರೆ ಅವರು ಕೂಡ ಎಚ್ಚರಿಕೆಯನ್ನು ಎಚ್ಚರಿಕೆ ಮಾಡಲೇಬೇಕೀಗ. ಅಂದರೆ ಜನ BJP ಅತ್ತ ಸಾಕ್ತಾ ಇದ್ದಾರೆ ಅಂತ. ಒಟ್ಟಾರೆ ಇವತ್ತಿನ ಹಾವೇರಿ ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನು ನಾವು ಪರಿಗಣಿಸಿದಾಗ ಏನು ಆನಂದ್ ಸ್ವಾಮಿ ಗಡ್ಡದೇವರಮಠ್ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇದ್ದಾರೆ, ಯುವಕ, ಆದರೂ ಕೂಡ 6,60,000 ಮತಗಳನ್ನು ಪಡೆದಿದ್ದಾರೆ. ಅವ್ರಿಗೂ ಗ್ರೇಟ್ ಅಂತ ಹೇಳಲೇಬೇಕು. ಮತ್ತು ಬೊಮ್ಮಾಯಿ ಅವರು ಕೇವಲ 41,000 ಮತಗಳ ಅಂತರದಿಂದ, ಅಂದರೆ ಹೆಚ್ಚು ಕಡಿಮೆ 42,998 ಮತಗಳ ಅಂತರದಿಂದ ಸ್ಪಷ್ಟವಾದಂಥ ಏನು ಗೆಲುವನ್ನು ಸಾಧಿಸಿದ್ದಾರೆ. ಈ ಗೆಲುವಿಗೆ ಭಾಳಷ್ಟು ಪ್ರಯತ್ನಗಳು ಇಲ್ಲಿ BJPಗಳಲ್ಲಿ ಒಳಜಗಳಗಳಿದ್ದು, ಅಲ್ಲಿ ಕೂಡ ಇತ್ತು, ಇಲ್ಲಿ ಕೂಡ ಇತ್ತು. ಆದರೂ ಕೂಡ ಏನು ಈ ಉಸ್ತುವಾರಿಯನ್ನು CC Patil ತೊಗೊಂಡಿದ್ರು. ಅನಿಲ್ ಮೆಣಸಿನಕಾಯಿ ಬಂದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಗಿಮಿಕ್ಗಳಾದವು. ಸೊ ಹಾಗಾಗಿ ಇಲ್ಲಿ 10,000 ಲೀಡ್ ಸಿಕ್ಕಿದೆ. HK ಪಾಟೀಲ್ರು ಕ್ಷೇತ್ರ ಇದು. ಸೊ ಹೀಗಾಗಿ ಒಟ್ಟು BJP ಅತ್ತ ಜನ ಇದ್ದಾರೆ, ಗ್ಯಾರಂಟಿಗಳು ಕೈ ಹಿಡೀಲಿಲ್ಲ. ಮತ್ತು ಈ ಹಾವೇರಿ ಲೋಕಸಭಾ ಕ್ಷೇತ್ರ ಮತ್ತೆ BJPಗೆ ಸೇರ್ತು, BJP ಮಡಿಲಿಗೆ ಸೇರಿಕೊಂಡಿದೆ. ಕೊನೆಗೆ ಹಂತದಲ್ಲಿ ಅಂದರೆ ನಾವೇನು ಅಂದ್ಕೊಂಡಿದ್ರಲ್ಲ, ಇವರು HK ಪಾಟೀಲರು ಪ್ರೆಸ್ ಮೀಟ್ ಮಾಡಿ ಹೇಳಿದರು, ನಾನು ಎಲ್ಲ ಹಾವೇರಿ ಗದಗ ಜಿಲ್ಲೆ ಎಲ್ಲ ಏನು ತಿಳ್ಕೊಂಡಿದ್ದೀನಿ, ಕಾರ್ಯಕರ್ತರ ಪಲ್ಸ್ ತಿಳ್ಕೊಂಡಿದ್ದೀನಿ, 1.5 ಲಕ್ಷ ಲೀಡ್ನಲ್ಲಿ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಆಯ್ಕೆ ಆಗ್ತಾರೆ, ಗದಗ ವಿಧಾನಸಭಾ ಕ್ಷೇತ್ರದಲ್ಲಿ 20,000 ಲೀಡ್ ಕೊಡ್ತೇನೆ ಅಂದರು. ಈಗ ಅವರು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಅನಿವಾರ್ಯತೆ ಇದೆ. ಸೊ ಹೀಗಾಗಿ ಲೋಕಸಭಾ ಕ್ಷೇತ್ರ ಮತ್ತೆ BJP ಮಡಿಲಿಗೆ ಸೇರಿದೆ. ಇನ್ನು ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದ ಅಭಿವೃದ್ಧಿಯತ್ತ ಚಿತ್ತ ಹರಿಸಬೇಕಾಗಿದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.